The Kolar times Kannada ನ್ಯೂಸ್ಗೆ ಸ್ವಾಗತ. ಕೋಮುಲ್ ನಲ್ಲಿ ಅಕ್ರಮವಾಗಿದೆ ಶಾಸಕ ಎಸ್ಎನ್ ನಾರಾಯಣ ಸ್ವಾಮಿ ಆರೋಪ. ಜಿಲ್ಲಾ ಅಧಿಕಾರಿ ಕಚೇರಿಗಳಿಂದ ಕೋಮುಲ್ಗೆ ನಿಯಮಗಳನ್ನು ಉಲ್ಲಂಘಿಸಿ ಜಮೀನು ಮಂಜೂರು ಮಾಡಲಾಗಿದೆ ಹಾಗೂ ಕಂದಾಯ ಇಲಾಖೆಯಿಂದ ಯಾವುದೇ ಅನುಮತಿ ಪಡೆಯದೆ ರೈತರಿಗೆ ನೀಡಿದ್ದ ಜಾಗವನ್ನು ಕೋಮುಲ್ ವತಿಯಿಂದ ಸೋಲಾರ್ ಘಟಕ ಸ್ಥಾಪನೆಗೆ ಬಳಸುತ್ತಿರುವುದು ನಿಯಮಬಾಹಿರ ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಆರೋಪಿಸಿದ್ದಾರೆ. ಬಂಗಾರಪೇಟೆ ತಾಲೂಕಿನ ದಾಸರ ಹೊಸಹಳ್ಳಿ ಸಮೀಪ ನೂತನವಾಗಿ ನಿರ್ಮಿಸಿರುವ G. R bar and restaurant ಉದ್ಘಾಟಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಗೌರವಾಯುತ ರಾಜ್ಯದ ಮಂತ್ರಿ, ಕಂದಾಯ ಮಂತ್ರಿಗಳಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಅಲ್ಲಿ ಅಕ್ರಮ ಆಗಿದೆ, ನಿಯಮ ಬಾಹಿರವಾಗಿ ಜಿಲ್ಲಾಧಿಕಾರಿಗಳು ಮಂಜೂರನ್ನು ಮಾಡಿದ್ದಾರೆ. ಕಂದಾಯ ಇಲಾಖೆಯಿಂದ ಯಾವುದೇ ಪೂರ್ವ ಅನುಮತಿ ಪಡೆಯದೆ ಅಲ್ಲಿ ರೈತರಿಗೆ ಬಾರ್ಡರ್ ಬೆಳೆದಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಜಾಗವನ್ನು ಇವತ್ತು ಸೋಲಾರ್ ಪ್ಲಾಂಟಿಗೆ ಬಳಸ್ಕೊಳ್ತಕ್ಕಂಥದ್ದು. ಮತ್ತು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಏನಿವತ್ತು ಆ ಮೊರಾರ್ಜಿ ದೇಸಾಯಿ ಶಾಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಕ್ಕಳಿಗೆ ಹಾಸ್ಟೆಲ್ ಮಾಡಲಿಕ್ಕೆ ಇವತ್ತು ಜಾಗವನ್ನು ಮಂಜೂರು ಮಾಡಿದ್ವಿ. ಆ ಜಾಗವನ್ನು ನಮ್ಮ ಕೋಮುಲ್ನ ಎಮ್ ಡಿ ಆಗಿರ್ತಕ್ಕಂಥ ಗೋಪಾಲ್ ಮೂರ್ತಿ ಅವರ ಸಿಬ್ಬಂದಿಯವರು ಅಕ್ರಮವಾಗಿ ಆಕ್ರಮಿಸಿಕೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನು ಗೌರವಾನ್ವಿತ ಮಂತ್ರಿಗಳು ನೀಡಿದ್ದಾರೆ. ಇದರೊಟ್ಟಿಗೆ ಇವತ್ತು ಅದೇ ಸ್ಥಳದಲ್ಲಿ ಕೂಡ ಸಾಮಾಜಿಕ ಇಲಾಖೆ ಒಂದು ಫಸ್ಟ್ ಅಂಬೇಡ್ಕರ್ ಹಾಸ್ಟೆಲ್, ಅಂಬೇಡ್ಕರ್ ವಸತಿ ನಿಲಯವನ್ನು ಕೂಡ ಇವತ್ತು ನಿನ್ನೆ ಮಂಜೂರು ಮಾಡಿದೆ. ಬಹುಶಃ ಈ ಬಡವರಿಗೆ, ಬಡವರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಜಾಗವನ್ನು ಆ ಬಿಟ್ಟುಕೊಡಬೇಕು. ಸಂಬಂಧಪಟ್ಟಂಥ ಸಹಾಯಕ ಕಮಿಷನರ್ ಆಗಿರ್ತಕ್ಕಂಥ ಮೈತ್ರಿರವರು, ಅಲ್ಲಿನ ಕೋಲಾರ ತಹಶೀಲ್ದಾರ್ ಅವರು ಶೀಘ್ರವಾಗಿ ಕ್ರಮ ಕೈಗೊಂಡು ಅಲ್ಲಿ ಅದನ್ನು ತೆರವುಗೊಳಿಸಿ, ಏನು ಮಂತ್ರಿಗಳು ಅದು ಅಕ್ರಮ ಅಂತೇಳಿ ಹೇಳಿದ್ದಾರೆ, ಆ ಅಕ್ರಮವನ್ನು ಅವರು ಸರಿಪಡಿಸಲಿಕ್ಕೆ ಕ್ರಮ ತಗೋಬೇಕು ಅಂತೇಳಿ ನಾನು ವಿನಯಪೂರ್ವಕವಾಗಿ ಆಗ್ರಹಪಡಿಸ್ತೇನೆ.
ಸರ್, ಈಗ ನಿಮ್ಮ ನಿಮ್ಮ.